ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ನಿಮ್ಮ Sunitha Suni. ಇವತ್ತಿನ ವೀಡಿಯೋಗೆ ಮತ್ತೆ ನಿಮ್ಮ ಸ್ವಾಗತ ಮಾಡ್ತಾ ತುಂಬ ದಿನಗಳ ನಂತರ ಮತ್ತೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ನಾವು ನಮ್ಮನೆ ಕಲರಿಂಗ್ ನಡೀತಾ ಇದೆ. ಯಾವ ರೀತಿ ಕಲರ್ ಸೆಲೆಕ್ಟ್ ಮಾಡಿದ್ದೀವಿ ಅಂತ ನಿಮ್ಗೆ ತೋರಿಸ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ರಾಂಗ್ ಆಯ್ತಲ್ವೇ ನೇಮಿ? ನಮ್ಮ ಮನೆ ಕಲರಿಂಗ್ ಹೋಗೋದು ಮುಂಚೆ ಸ್ವಲ್ಪ ಬಟ್ಟೆ ವಾಷಿಂಗ್ ಆಗಿದೆ. ಸೊ ಮೊದಲು ಹೋಗಿ ಮೇಲ್ಗಡೆ ಹೋಗಿ ಬಟ್ಟೆ ಒಣಗಾಕ್ಬಿಟ್ಟು ಬರೋಣ. ಆಮೇಲೆ ನಾವು ಮನೆ ಕಲರಿಂಗ್ ನಡೀತಾ ಇರೋದನ್ನ ನಿಮಗೆ ತೋರಿಸ್ತೀನಿ. ಸೊ ಈಗ ಫಸ್ಟು ಬಟ್ಟೆ ರೆಡಿಯಾಗಿದೆ, ಅದನ್ನು ಹೋಗಿ ಒಣಗಾಕ್ಬಿಟ್ಟು ಬಂದು ಮತ್ತೆ ಸ್ಟಾರ್ಟ್ ಮಾಡೋಣ. ಬಟ್ಟೆ ಎತ್ಕೊಂಡು ಮೂರು ಫ್ಲೋರ್ ಹತ್ಬೇಕು ಇವಾಗ. ನೋಡಿ, ಬಟ್ಟೆ ತಗೊಂಡು ಹೋಗ್ತಾ ಇರೋಣ. ಚೆನ್ನಾಗಿದೆ ವಾತಾವರಣ ಇವತ್ತು. ಹೇಗಿದೆ ನೋಡಿ ವಾತಾವರಣ, ಸೂಪರಾಗಿದೆಯಲ್ಲ. ಬಟ್ಟೆ ಎತ್ಕೊಂಡು ಹೋಗೋದು, ಒಣಗಾಕ್ಬಿಟ್ಟು ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ನಮ್ಮ ಮನೆ ಹತ್ರ ಹೋಗೋಣ, ಓಕೆನಾ? ಪಕ್ಕದ ಮನೆಯವರು ಕೂಡ ಬಟ್ಟೆ ಒಣಗಾಕಿದ್ದಾರೆ, ಅವ್ರದ್ದು ಬಟ್ಟೆ ಎತ್ಕೊಂಡಿಲ್ಲ. ಒಣಗಾಕಕ್ಕೆ ಸ್ಟಾರ್ಟ್ ಮಾಡೋಣ. ಹಬ್ಬ ಬರ್ತಾ ಇದೆ ಅಂದ್ಬಿಟ್ಟು ಬೆಡ್ಶೀಟ್ಗಳೆಲ್ಲ ಒಣಗಿ ಬಟ್ಟೆ ಒಣಗಾಕ ಎಲ್ಲ ಬಟ್ಟೆ ಎಲ್ಲ ನೀಟಾಗಿ ಒಣಗಾಕಿದಾಯಿತು ನೋಡಿ. ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಾಕಿದ್ದೀನಿ. ಯಾವ ರೀತಿ ಬಟ್ಟೆ ಒಣಗಾಕಿದಾಯಿತು. ಈಗ ಕೆಳಗೆ ಹೋಗೋಣ ಬನ್ನಿ. ಇದು ನಮ್ಮ ಮನೆ ತವಿರೋ ವ್ಯೂ. ಇದು ಒಂಥರ ಹಳ್ಳಿ ವಾತಾವರಣ ವ್ಯೂ, ಚೆನ್ನಾಗಿದೆ, ಸೂಪರಾಗಿದೆ ನೋಡಿ. ಬಟ್ಟೆ ಒಣಗಾಕಿದಾಯಿತು. ಇದು ನೋಡಿ, ನಾನೀಗ ಹೊಸ ಮನೆ ಹತ್ರ ಬಂದಿದ್ದೀನಿ. ಇದೇ ನೋಡಿ ನಮ್ಮ ಮನೆ ಹೊಸ ಮನೆ, ಯಾವ್ಯಾವ ಥರ ಕಲರ್ ಮಾಡಿದ್ದೀವಿ ಅಂತ. ಈ ಕಡೆ ಗೋಡೆ ಆಪೋಸಿಟ್, ವಿಂಡೋ ಆಪೋಸಿಟ್, ಇದು ಆರೆಂಜ್ ಎಲ್ಲೋ. ನಮ್ಮದು ಎರಡು ವಿಂಡೋ ಬಂದಿದೆಯಲ್ಲ, ಹಾಗಾಗಿ ಒಂದು ಸೈಡು ಆರೆಂಜ್ ಕಲರ್ ಪೇಂಟು, ಇನ್ನೊಂದು ಸೈಡು ಎಲ್ಲೋ ಪೇಂಟು. ಇದು ನಮ್ಮ ಮನೆ, ಹೊಸ ಮನೆ ಹೇಗಿದೆ.
ಪೇಂಟ್ ಹೊಡೆದ್ಮೇಲೆ ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಟಾಪಲ್ಲಿ ಈ ಥರ ಇದೆ. ಪರ್ಪಲ್ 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 ಅಲ್ಲ, ಅದು ಬ್ರೌನ್ ಬ್ರೌನ್ ಕಲರ್ ಇದೆ. ಬ್ರೌನ್ಗೆ ಮಧ್ಯ ಒಂದು ವೈಟ್ ಕಲರ್ ಬಂದಿದೆ. ವೈಟ್ ಲೈನ್ ವೈಟ್ ಕಲರ್ಗೆ ಒಂದು ಔಟ್ಲೈನ್ ಹಾಕ್ಸಿದ್ದೀವಿ. ಸೊ ಈ ರೀತಿ ನಮ್ಮದು ಪೇಂಟಿಂಗ್ ಕೆಲಸ ನಡೀತಿದೆ. ಇದು ರೂಮ್. ರೂಮಲ್ಲಿ ಪಿಂಕ್, ಅಲ್ಲಿ ಹಾಲಲ್ಲಿ ಆರೆಂಜ್, ಇಲ್ಲಿ ಪಿಂಕ್. ಇದು ವಾಶ್ರೂಮ್. ಇದು ಈ ರೀತಿ ನಮ್ಮದು ಪೇಂಟಿಂಗ್ ನಡೀತಾ ಇದೆ. ವಿಂಡೋಸ್ಗಳಿಗೆಲ್ಲ ಮೇಲ್ಗಡೆ ವಿಂಡೋಗೆ ಪೇಂಟಿಂಗ್ ಹೊಡಿತಾರೆ. ಮೇಲ್ಗಡೆ ಒಂದು ಸಿಂಗಲ್ ರೂಮ್ ಇದೆ ಅಂತ ಹೇಳಿದ್ನಲ್ಲ, ಇದ್ರದ್ದು ಈ ಇದ್ರದ್ದು ವಿಂಡೋ ಇದು ಪೇಂಟಿಂಗ್ ನಡೀತಾ ಇದೆ. ಬನ್ನಿ ನೋಡೋಣ ಯಾವ ರೀತಿ ನಡೀತಾ ಇದೆ ಅಂತ. ಅವರು ಇದು ನಮ್ಮ ಬಾಲ್ಕ
ಕರೆಂಟ್ ಬಿಲ್ ಆಯ್ತಾ ಮೇಡಮ್?
ಕರೆಂಟ್ ಬಿಲ್ ನೈ ಆತ.
Current bill
ಇದು ರೂಮ್, ಇದು ಹಾಲ್.
five nine five nine three seven.
ಇನ್ನು ಇಲ್ಲೆಲ್ಲ ಇನ್ನು ಇಲ್ಲೆಲ್ಲ ಇನ್ನೂ ಪೇಂಟ್ ಹೊಡೆದಿಲ್ಲ. ಇಲ್ಲೆಲ್ಲ ಇನ್ನೂ ಪೇಂಟ್ ಹೊಡೆದಿಲ್ಲ.
हाँ भैया, तो करंट बिल अभी तो रूम पे नहीं होगा, फोटो नहीं है करंट बिल का।
ಇಲ್ಲಿನ್ನ ಪೇಂಟ್ ಹೊಡೆದಿಲ್ಲ, ಇನ್ನೂ ಸೆಲೆಕ್ಟ್ ಮಾಡಿಲ್ಲ. ಇದು ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ಪೇಂಟ್ ಹೊಡಿತೀವಿ. ಸೊ ಇವಾಗ ಇಷ್ಟು ನಡೀತಾ ಇದೆ.
हाँ, देखिए आ जाओ ना।
ನೋಡಿದ್ರಲ್ಲ ನಮ್ಮನೆ ಕಲರಿಂಗ್ ಯಾವ ಥರ ನಡೀತಿದೆ ಅಂತ. ಹೆಚ್ಚು ಕಡಿಮೆ ಈ ಮನೇಲಿ ಏನು ಕಲರ್ ಇದೆಯೋ ಆ ಮನೇಲೂ ಸ್ವಲ್ಪ ಚೇಂಜ್ ಇದೆ ಅಷ್ಟೇ. ಪಿಂಕ್ ಒಂದು ಎಕ್ಸ್ಟ್ರಾ ಇದೆ. ಸೊ ಈಗ ನೋಡಿ ನಮ್ಮಮ್ಮ ಬಂದು ಸೊಪ್ಪು ಹೂವು ಎಲ್ಲ ತೊಗೊಂಡು ಬಂದಿದೆ.
ಪದಾರ್ಥ ಹೆಚ್ಚಾಗಿ ಹೆಚ್ಚಾಗಿ ನೀರು
ಹಂಗೆ ಜೊತೆಲಿ ಗೋಬಿ ಮಂಚೂರಿ ಮಾಡೋಣ ಅಂತ ರೆಡಿ ಆಗ್ತಾಯಿದೆ ಕೋಸು.
ಹೆಚ್ಚಾಗಿ ನೀರು ಕುಡೀರಿ.
ನೋಡಿ ಫ್ರೆಂಡ್ಸ್, ನಮ್ಮ ಕೋತಿ ಹೆಂಗಾಡ್ತದೆ ನೋಡಿ.
ಮೂರು ಸ್ಪೂನ್ ಅಂದರೆ ಮೂರು ನಾಲ್ಕು ನಾಲ್ಕು ಪ್ಯಾಕೆಟ್.
ಇದು ಡ್ರೈ ಗೋಬಿ, ಇದು ನಾರ್ಮಲ್ ಗೋಬಿ. ಎಣ್ಣೆಲಿ ಬೇಯ ಬೇಯ್ತಾ ಇದೆ. ಇದು ನಮ್ಮ ಮಮ್ಮಿ ಎಂಡ್ರಿ. ಯಾವ ರೀತಿ ರೆಡಿ ಆಗ್ತಾಯಿದೆ ನೋಡಿ ನಮ್ಮ ಗೋಬಿ. ಅಲ್ಲಿ ಸೊಪ್ಪು ಸಂಜೆಗೆ ರೆಡಿಯಾಗಿದೆ. ಕ್ಲಿಯರಾಗಿ ಬರ್ತಾ ಇಲ್ಲ ಅಲ್ಲ?
Gurudeva Ravi Ravi Ravi
ಟಮಟೆ ಹಣ್ಣು ಹಾಕ್ತೇನೆ ಸೊಪ್ಪಿಗೆ.
ಹ್ಞೂ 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 ಹಾಕಿದ್ದೀವಿ.
Name of the
ಹಾಕು ಎಲ್ಲ ಒಂದೇ ಸಲ.
Where does the Ravi Shantiniketan
ಜೀರಿಗೆ ಆಮೇಲೆ ಬೆಳ್ಳುಳ್ಳಿ, ಜೀರಿಗೆ, ತೆಂಗಿನಕಾಯಿ ಎಲ್ಲ ಒಂದು ಎರಡು ಕುಟ್ಟು ರುಬ್ಕೊಂಬಿಡು.
The days the
ಹ್ಞೂ ಆಯ್ತು, ಇರಮ್ಮ ಒಂದು ನಿಮಿಷ.
ಆಮೇಲೆ ಸಾರು ಆರಾಕ್ಬೇಕು ಪ್ಲೇಟಲ್ಲಿ. ಆಮೇಲೆ ಆರಿದ್ಮೇಲೆ ಒಂದು ರುಬ್ಬಿಟ್ಟು.
What is preached by Gurudeva has the Gandhi?
The rain and
ಕಲಿ ಅದು ಈಗಲೇ ಅಲ್ಲ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಎಲ್ಲ ವಿಡಿಯೋನೂ ನೋಡ್ತಾ ಇರಿ. Thank you. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.